ನಟ ದರ್ಶನ್ ಜೈಲಲ್ಲೂ ಕಾರುಬಾರು ನಡೆಸ್ತಿದ್ರು ಅಂದ್ರೆ ಅದರ ಹಿಂದಿನ ಅಸಲಿ ಕಾರಣವೇ ವಿಲ್ಸನ್ ಗಾರ್ಡನ್ ನಾಗ. ಈ ನಾಗನ ಬಿಲದಲ್ಲೇ ದರ್ಶನ್ ಬೆಂದಾಸ್ ಲೈಫ್ ನಡೆಸ್ತಾ ಇದ್ದಿದ್ದು. ಯಾಕಂದ್ರೆ ಈ ರೌಡಿ ನಾಗ ಜೈಲಲ್ಲೇ ತನ್ನ ಸಾಮ್ರಾಜ್ಯವನ್ನ ಕಟ್ಕೊಂಡಿದ್ದಾನಂತೆ.
7 ಕೊಲೆ, 23 ಕೇಸ್, ನಾಗನ ರಕ್ತ ಚರಿತ್ರೆ. ನಾಗನ ಬಿಲದಲ್ಲಿ ಚಕ್ರವರ್ತಿಯ ದರ್ಶನ. ಅದ್ಯಾಕೋ ದರ್ಶನ್ ಕೇವಲ ಸಿನಿಮಾಗೆ ಮಾತ್ರ ಹೀರೋ ಅನ್ನುವ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ರಿಯಲ್ ಲೈಫ್ನಲ್ಲಿ ಹೀರೋ ಆಗಿ ಮಾಡುವ ಒಂದೇ ಒಂದು ಕೆಲಸವನ್ನು ಮಾಡ್ತಿಲ್ಲ. ಹೀರೋ ಅಂದಮೇಲೆ 4 ಜನರಿಗಾದ್ರೂ ರೋಲ್ ಮಾಡೆಲ್ ಆಗಿರ್ಬೇಕು. ಹೀರೋನ ಸುತ್ತಮುತ್ತ ಇರೋರೆಲ್ಲ ಸದ್ಗುಣ ಸಂಪನ್ನರಾಗಿರ್ಬೇಕು. ಆದ್ರೆ ದರ್ಶನ್ ಸುತ್ತಮುತ್ತ ಇರೋರೆಲ್ಲ ರಕ್ತಾಸುರರೇ. ಕಾಸು ಕೊಡ್ತೀವಿ ಅಂದ್ರೆ ಯಾರ ಹೆಣ ಬೇಕಾದ್ರೂ ಉಳಿಸೋದಕ್ಕೆ ರೆಡಿ ಅನ್ನೋರು. ಎಂಥವರ ಜೊತೆಗೇನೆ ದರ್ಶನ್ ಬಾಸ್ ಅನ್ನುವ ಶೋಕಿ ಬಿಲ್ಡಪ್ ಕೊಡ್ತಿದ್ದಾರೆ. ಇದೊಂದು ಫೋಟೋವೇ ಸಾಕು ದರ್ಶನ್ ಈಗ ಹೇಗಿದ್ದಾರೆ ಅನ್ನೋದನ್ನ ಸಾರಿ ಸಾರಿ ಹೇಳೋದಕ್ಕೆ. ದರ್ಶನ್ ಜೊತೆ ಇರುವಂತ ಈ ವಿಲ್ಸನ್ ಗಾರ್ಡನ್ ನಾಗನ ರಕ್ತ ಚರಿತ್ರೆ ಕೆದಕ್ತಾ ಹೋದ್ರೆ ಅದೆಷ್ಟೋ ಹೆಣ್ಮಕ್ಕಳ ಕಣ್ಣೀರಿನ ಕತೆಗಳು ತೆರೆದುಕೊಳ್ತವೆ. ವಿಲ್ಸನ್ ಗಾರ್ಡನ್ ನಾಗ ಅಂದ್ರೆ ಸಾಮಾನ್ಯನಲ್ಲ, ಅದೆಷ್ಟೋ ಜನರ ಬದುಕಿಗೆ ವಿಷ ಜಂತುವಾಗಿ ಕಾಡಿದ್ದಾನೆ. ಈತನ ಹಿನ್ನೆಲೆಯನ್ನ ಒಂದೊಂದಾಗಿಯೇ ತೆರೆದಿಡ್ತಾ ಹೋಗ್ತೀವಿ ನೋಡಿ. ವಿಲ್ಸನ್ ಗಾರ್ಡನ್ ನಾಗ ಅಂದ್ರೆ ಬೆಂಗಳೂರಿನ ಕುಖ್ಯಾತ ರೌಡಿ. ಈತನ ಮೇಲೆ ಹತ್ತಾರು ಕೊಲೆ, ಸುಲಿಗೆ, ಡಕಾಯಿತಿ ಕೇಸ್ಗಳಿದ್ದಾವೆ. ಕಳೆದ 20 ವರ್ಷದಲ್ಲಿ 7 ಕೊಲೆ, 23 ಕ್ರಿಮಿನಲ್ ಕೇಸ್ ಈತನ ಮೇಲೆ ಫಿಟ್ ಆಗಿದೆ. 2017ರಲ್ಲಿ ರೌಡಿ ಕೋರಮಂಗಲದ ಬಬ್ಬಲಿ ಕೊಲೆ ಮಾಡಿದ್ದ ಆರೋಪವೂ ಕೂಡ ಈತನ ಮೇಲಿತ್ತು. ನಂತರ 2018ರಲ್ಲಿ ವೈಟ್ ಫೀಲ್ಡ್ನಲ್ಲಿ ಸುಹೇಲ್ ಕೊಲೆ ಮಾಡಿದ್ದಂತ ಗ್ಯಾಂಗ್ನಲ್ಲೂ ಈತನದ್ದೇ ಕೈವಾಡ ಇತ್ತಂತೆ. ಇದಾದ 2 ವರ್ಷದ ನಂತರ 2020ರಲ್ಲಿ ಹಿರೇಸಾವೆ ಬಳಿ ಶಾಂತಿನಗರ ಲಿಂಗನ ಕೊಲೆ ಮಾಡಿದ್ರು. ಅದೇ ವರ್ಷ ಅನ್ನಪೂರ್ಣೇಶ್ವರಿ ನಗರದ ಜಿಮ್ ಸುಬ್ಬುನ ರುಂಡವನ್ನ ಚಂಡಾಡಿದ್ರು. 2023ರಲ್ಲಿ ಸಿದ್ದಾಪುರ ರೌಡಿ ಶೀಟರ್ ಮಹೇಶನ ಹತ್ಯೆ ಮಾಡಿದ್ದ. ಇದೇ ಕೇಸ್ನಲ್ಲೇ ಕಳೆದೊಂದು ವರ್ಷದಿಂದ ಜೈಲಿನಲ್ಲಿದ್ದಾನೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಾಗನ ದೊಡ್ಡ ಪಟಾಲಂ ಇದೆ. ಹೀಗಾಗಿನೇ ಸೆಂಟ್ರಲ್ ಜೈಲಿನಲ್ಲಿ ಈತ ಮೆರಿತಾ ಇರೋದು. ಜೈಲಲ್ಲೇ ರಾಯಲ್ ಲೈಫ್ ಲೀಡ್ ಮಾಡಿದ್ದಾನೆ ನಾಗ. ನಾಗನ ರಕ್ತ ಚರಿತ್ರೆ ಮಾತ್ರವಲ್ಲ, ಈತನ ಐಷಾರಾಮಿ ಜೀವನ ನೋಡ್ತಿದ್ರೇನೆ ಶಾಕ್ ಆಗುತ್ತೆ. ಹೊರಗಡೆ ಬಂದ್ಮೇಲೆ ಹೈಫೈ ಲೈಫ್ ಲೀಡ್ ಮಾಡೋದು ಕಾಮನ್, ಆದ್ರೆ ಈತ ಜೈಲಲ್ಲೇ ರಾಯಲ್ ಲೈಫ್ ನಡೆಸ್ತಾ ಇದ್ದಾನೆ. ಅಬ್ಬಬ್ಬಾ, ನಾಗನ ಲೈಫ್ ಸ್ಟೈಲ್ ನೋಡ್ತಾ ಇದ್ರೇನೆ ನಿಜಕ್ಕೂ ಅಚ್ಚರಿ ಅನಿಸ್ತಾ ಇದೆ. ಈತ ಜೈಲಲ್ಲಿದ್ದಾನೋ ಅಥವಾ ಐಷಾರಾಮಿ ಹೋಟೆಲ್ನಲ್ಲಿದ್ದಾನೋ ಅನ್ನುವಂತ ಅನುಮಾನ ಕಾಡ್ತಾ ಇದೆ. ಯಾಕಂದ್ರೆ ಈತ ಜೈಲಲ್ಲಿ ಇದ್ರೂ ನಿತ್ಯ ಹಾಕೋದು ಬ್ರಾಂಡೆಡ್ ಬಟ್ಟೆ, ಬ್ರಾಂಡೆಡ್ ಶೂ, ಜೊತೆಗೆ ಮೊಬೈಲ್. ಜೈಲಲ್ಲಿ ಇದ್ರೂ ಕೂಡ ಈತನಿಗೆ ಚಿಕನ್ನು ಮಟನ್ನು ಊಟ ಬರುತ್ತೆ. ಅಷ್ಟೇ ಅಲ್ಲ, ನಾಗನಿಗಾಗಿಯೇ ಈತನ ಬ್ಯಾರಕ್ನಲ್ಲಿ ಐಷಾರಾಮಿ ವೆಸ್ಟರ್ನ್ ಟಾಯ್ಲೆಟ್ ರೆಡಿ ಮಾಡಿದ್ದಾರಂತೆ. ಈತ ಮಲ್ಗೋದಕ್ಕೆ ಕಾಸ್ಟ್ಲಿ ಹಾಸಿಗೆ, ಬೆಳಗ್ಗೆ ಸಂಜೆ ವರ್ಕೌಟ್ ಮಾಡೋದಕ್ಕೆ ಜಿಮ್ ಉಪಕರಣ, ದರ್ಶನ್ ಜೊತೆಗಿದ್ದಾಗ ನಾಗ ಧರಿಸಿದ್ದ ಟೀ ಶರ್ಟ್ ಬೆಲೆ ಏನಿಲ್ಲ ಅಂದ್ರೂ 15,000ರಿಂದ 20,000 ಇದೆಯಂತೆ. ಈತ ವಿದೇಶಿ ದುಬಾರಿ ಬ್ರಾಂಡೆಡ್ ಟೀ ಶರ್ಟ್ಗಳನ್ನಷ್ಟೇ ಹಾಕೋದಂತೆ. ಜೈಲಲ್ಲಿದ್ರೂ ಟೈಮ್ ಟು ಟೈಮ್ ತಿನ್ನೋದಕ್ಕೆ ಅಂತ ಕೆಜಿ ಗಟ್ಲೆ ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ದಾನೆ. ಅಷ್ಟೇ ಅಲ್ಲ, ನಾಗನ ಬ್ಯಾರಕ್ನಿಂದಲೇ ದರ್ಶನ್ಗೆ ನಿತ್ಯವೂ ಒಳ್ಳೊಳ್ಳೆ ಊಟ ಹೋಗ್ತಾ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ನಾಗನ ಜೊತೆ ಜೈಲಲ್ಲೇ ಇದ್ದಾನೆ ಪರಮಾಪ್ತ ಸೀನಾ. ವಿಲ್ಸನ್ ಗಾರ್ಡನ್ ನಾಗನಿಗೆ ಪರಮಾಪ್ತ ಅಂದ್ರೆ ಅದು ಕುಳ್ಳ ಸೀನಾ. ಈತ ಕೂಡ ಹೆಣ ಉರುಳಿಸಿದ ಕೇಸ್ನಲ್ಲೇ ಜೈಲು ಸೇರಿರೋದು. ಇವರಿಬ್ರು ಕೂಡ ಈಗ ಒಂದೇ ಜೈಲಲ್ಲಿದ್ದಾರೆ. ಹೊರಗಿದ್ದು ಅಟ್ಟಹಾಸ ಮೆರಿತಾ ಇದ್ದಂಥವರು ಈಗ ಜೈಲಿನ ಒಳಗಡೆನೂ ಕೂಡ ಹವಾ ಮೇಂಟೈನ್ ಮಾಡ್ತಿದ್ದಾರೆ. ಹೀಗಾಗಿನೇ ದರ್ಶನ್ ಜೊತೆಗೆ ಇವರಿಬ್ಬರೂ ಸಹ ಕಾಣಿಸಿಕೊಂಡಿದ್ದು. ದರ್ಶನ್ ಇಂಥವ್ರ ಜೊತೆ ಕುತ್ಕೊಂಡು ಸಿಗರೆಟ್ ಸೇದುತ್ತಾ ಸಿಪ್ ಬೈ ಸಿಪ್ ಕಾಫಿಯನ್ನ ಎಳಿತಾರೆ ಅಂದ್ರೆ ದರ್ಶನ್ ಯಾವ ಹಾದಿಲಿ ಹೋಗ್ತಿದ್ದಾರೆ ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ. ಇದೇ ಕಾರಣಕ್ಕೆ ಜನ ಈಗ ದರ್ಶನ್ರನ್ನ ನಾಯಕ ಅನ್ನೋದಕ್ಕಿಂತ ಖಳನಾಯಕ ಅಂತ ಇರೋದು. ನಾಗನಿಗಾಗಿ ಅಣ್ತಮರೆ ಮಾಡಿದ್ರು ಡಬಲ್ ಮರ್ಡರ್. ನಾಗನ ಹೆಣ ಉಳಿಸ್ತೀವಿ ಅಂದವರೆಲ್ಲ ಉಳಿದ ಇತಿಹಾಸವೇ ಇಲ್ಲ. ಹೀಗೆ 4 ವರ್ಷದ ಹಿಂದೆ ನಾಗನನ್ನ ಹೊಡೆದೇ ಹೊಡಿತೀನಿ ಅಂತ ಶಾಂತಿನಗರ ಲಿಂಗ ಹೇಳ್ಕೊಂಡು ಓಡಾಡ್ತಾ ಇದ್ದ. ಆಗ ಅಖಾಡಕ್ಕೆ ಇಳಿದವರೇ ಕಣ್ಣನ್ನ ಹಾಗೂ ವೇಲು ಅನ್ನುವಂಥ ಪಾಪಿ ಅಣ್ತಮ್ಮಂದಿರು. ನಾಗನ ಹೆಡೆ ತುಳಿತೀವಿ ಅಂತ ಇದ್ದಂಥ ಲಿಂಗನನ್ನೇ ಹೆಣವಾಗಿಸಿದ್ರು ಇದೇ ಕಣ್ಣನ್ ಬ್ರದರ್ಸ್. ಹಾಸನದ ಚಂದ್ರಾಯಪಟ್ಟಣದಲ್ಲಿ ಲಿಂಗನನ್ನ ಬರ್ಬರ್ವಾಗಿ ಕೊಚ್ಚಿ ಬಿಸಾಕಿದ್ರು. ಇದರಿಂದ ಕೆರಳಿ ಕೆಂಡವಾಗಿದ್ದ ಲಿಂಗನ ಪರಮಾಪ್ತ ಮಹೇಶ ನಾಗನ ಸಹಚರ ಮದನ್ನ ರಕ್ತದ ಕೋಡಿಯನ್ನ ಹರಿಸಿದ್ದ. ಕೊನೆಗೆ ಜೈಲು ಸೇರಿದ ಮೇಲೂ ಕೂಡ ನಾಗನ ಪುಂಗಿ ಬಂದ್ ಮಾಡ್ತೀನಿ ಅಂತ ಆವಾಜನ್ನ ಹಾಕ್ತಿದ್ದ. ಈ ವಿಷಯ ಮತ್ತೆ ಕಣ್ಣನ್ ಬ್ರದರ್ಸ್ ಕಿವಿಗೆ ಬೀಳ್ತಿದ್ದ ಹಾಗೆ ಜೈಲಿನ ಮುಂದೆನೆ ಮಹೇಶನ ಹೆಣ ಉರುಳಿಸಿದ್ರು. ಆತ್ಮೀಯರೇ, ಇವತ್ತು ಈ ಎಲ್ಲ ರೌಡಿಗಳು ಕೂಡ ಜೈಲಿನಲ್ಲೇ ಇದ್ದಾರೆ. ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ, ಕಣ್ಣನ್ ಬ್ರದರ್ ವೇಲು ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದ್ದಾರೆ. ಇವರ ಜೊತೆಗೇನೆ ದರ್ಶನ್ ಬಿಂದಾಸ್ ಆಗಿ ಕಾಲ ಕಳ್ತಾ ಇರುವಂಥದ್ದು. ಸಿನಿಮಾದಲ್ಲಿ ಹೀರೋ ಆಗಿದ್ದವ ರಿಯಲ್ ಲೈಫ್ನಲ್ಲಿ ದಾರಿ ತಪ್ಪಿದ ಮಗ ಆದ್ರ ಅನಿಸ್ತಾ ಇದೆ. Manjunath, crime bureau, News18, Bengaluru.
Darshan ಇವತ್ತು ಈ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣವೇ ರೌಡಿಗಳ ಮಧ್ಯೆ ಶುರುವಾಗಿದ್ದ ಕಾಳಗವಂತೆ. ರೌಡಿ ಶೀಟರ್ ಬೇಕರಿ ರಘುನ ಜೊತೆ ಆತ್ಮೀಯವಾಗಿದ್ದ ದರ್ಶನ್ ಕೊನೆಗೆ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಸೇರ್ಕೊಂಡಿದ್ರು. ಇದುವೇ ದರ್ಶನ್ರ ಫೋಟೋ ಹೊರಬೀಳೋದಿಕ್ಕೆ ಕಾರಣವಾಗಿದೆಯಂತೆ.
ದರ್ಶನ್ಗೆ ಊಟ ಸೇರ್ತಿಲ್ಲ, ಸರಿಯಾಗಿ ನಿದ್ದೆ ಬರ್ತಿಲ್ಲ, ಮನೆಯೂಟ ತಿನ್ನದೆ ತಿಂಗಳುಗಳೇ ಆಗೋದ್ವು. ಇದು ದರ್ಶನ್ ಅಂಡ್ ಪಟಾಲಂ ಹೇಳ್ತಿದ್ದ ಹಸಿ ಹಸಿ ಸುಳ್ಳುಗಳು.
ಜೈಲಲ್ಲಿರೋ ದರ್ಶನ್ಗೆ ರಾಜಾತಿಥ್ಯವೇ ಸಿಗ್ತಿದೆ. ಆದ್ರೆ ನೋಡೋರ್ ಕಣ್ಣಿಗೆ ಮಣ್ಣೆರ್ಚೋಕೆ ಮಾಡ್ತಿದ್ದ ನಾಟಕಗಳು ಒಂದೆರಡಲ್ಲ ಬಿಡಿ. ಹೊರಗೆ ಗ್ಯಾಂಗ್ ಕಟ್ಕೊಂಡು ಬಾಸ್ ಬಾಸ್ ಅಂತ ಬಿಟ್ಟಿ ಪೋಸ್ ಕೊಡ್ತಿದ್ದವರು ಜೈಲಲ್ಲೂ ಬಾಸ್ ಆಗಿ ಮೆರೆದಾಡುವುದಕ್ಕೆ ಹೋದಂತೆ ಕಾಣುತ್ತಿದೆ. ಇದೇ ದರ್ಶನ್ ವಿಷಯಕ್ಕಾಗಿ ಜೈಲಿನಲ್ಲೇ ರೌಡಿಗಳ ಮಧ್ಯೆ ಕೋಲ್ಡ್ ವಾರ್ ಶುರುವಾದಂತೆ ಕಾಣುತ್ತಿದೆ. ಬಾಸ್ಗೆ ಬಿರಿಯಾನಿ ಭಾಗ್ಯ ಕರುಣಿಸುವ ವಿಷಯಕ್ಕೆ ಶುರುವಾದ ಗಲಾಟೆಯೇ ಇವತ್ತು ದರ್ಶನ್ರ ನಿಜ ದರ್ಶನ ಮಾಡಿಸಿದ್ದು ಅನ್ನೋ ಸುದ್ದಿ ಹರಿದಾಡ್ತಿದೆ. ದರ್ಶನ್ಗೆ ಊಟ ಸಪ್ಲೈ ಮಾಡ್ತಿದ್ದದ್ದೇ ಬೇಕರಿ ರಘು. ನಾಗನ ಜೊತೆ ಕ್ಲೋಸ್, ಉರಿದುರಿದು ಹೋಗಿದ್ದ ಬೇಕರಿ. ಅದೇನೋ ಹೇಳ್ತಾರಲ್ಲ, ಅದೇನೋ ಇದ್ದಲ್ಲೇ ಅದೇನೋ ಹೋಗೋದು ಅಂತ. ಈಗ ದರ್ಶನ್ ವಿಷಯದಲ್ಲೂ ರೌಡಿಗಳು ಇದನ್ನೇ ಮಾಡಿದ್ದು. ದರ್ಶನ್ ಜೈಲಿಗೆ ಎಂಟ್ರಿ ಕೊಡ್ತಿದ್ದಂತೆ ಬಾಸ್ ಬಾಸ್ ಅಂತ ಬಕೆಟ್ ಹಿಡಿಯೋರು ಹುಟ್ಕೊಂಡಿದ್ದಾರೆ. ಊಟ ಸಿಗರೆಟ್ ಮಾತ್ರವಲ್ಲ, ದರ್ಶನ್ ಏನ್ ಬೇಕಂತಿದ್ರೋ ಅದನ್ನೆಲ್ಲ ತಂದ್ಕೊಡೋಕಂತಾನೆ ಒಂದು ಟೀಮ್ ಇತ್ತು ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ದರ್ಶನ್ ಜೈಲು ಸೇರಿದ್ದ ಮೊದಲ 10 ದಿನ ಇದೇ ಬೇಕರಿ ರಘುನೇ ಎಲ್ಲಾ ವ್ಯವಸ್ಥೆ ಮಾಡಿದ್ದು. ಯಾಕಂದ್ರೆ ದರ್ಶನ್ ಜೈಲು ಸೇರೋದಕ್ಕೂ ಮೊದಲೇ ರೌಡಿ ಬೇಕರಿ ರಘು ಜೊತೆ ಒಡನಾಟ ಇಟ್ಕೊಂಡಿದ್ರು. ಹೀಗಾಗಿಯೇ ಕಂಬಿ ಹಿಂದಿನ ಕಾಟೇರನಿಗೆ ರೌಡಿ ರಘುನೇ ಎಲ್ಲಾ ವ್ಯವಸ್ಥೆ ಮಾಡುತ್ತಿದ್ದ. ಆದ್ರೆ ಯಾವಾಗ ನಾಗ ಎಂಟ್ರಿ ಕೊಟ್ನೋ ಬೇಕರಿ ರಘು ಸೈಡ್ಲೈನ್ ಆಗೋದಕ್ಕೆ ಶುರುವಾಗಿದ್ದಾನೆ. ಇದು ಬೇಕರಿ ರಘುನ ಬುಡಕ್ಕೆ ಬೆಂಕಿ ಇಟ್ಟಂತಾಗಿತ್ತು. ದರ್ಶನ್ ಆತಿಥ್ಯಕ್ಕಾಗಿ ರೌಡಿಗಳ ಮಧ್ಯೆಯೇ ವಾರ್. ಎಂಥ ಕಾಲ ಬಂತು ನೋಡಿ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ಆರೋಪಿಗೆ ರಾಜಾತಿಥ್ಯ ನೀಡುವುದಕ್ಕೆ ರೌಡಿಗಳ ಮಧ್ಯೆಯೇ ಕೋಲ್ಡ್ ವಾರ್ ಶುರುವಾಗಿದೆ. ದರ್ಶನ್ ಜೈಲು ಸೇರಿ 2 ವಾರ ಕಳೀತಿದ್ದಂತೆ ವಿಲ್ಸನ್ ಗಾರ್ಡನ್ ನಾಗ ಹತ್ತಿರ ಆಗೋದಕ್ಕೆ ಶುರು ಮಾಡಿದ್ದಾನೆ. ದರ್ಶನ್ಗೆ ಏನು ಬೇಕೋ ಅದನ್ನೆಲ್ಲ ನಾಗಾನೇ ನೋಡ್ಕೊಳ್ತಿದ್ನಂತೆ. ಹೀಗಾಗಿಯೇ ದರ್ಶನ್ ನಾಗನ ಜೊತೆಗೆ ಹೆಚ್ಚು ಸಮಯ ಕಳೆಯುವುದಕ್ಕೆ ಶುರು ಮಾಡಿದ್ದಾನೆ. ಮೊನ್ನೆ ರಿಲೀಸ್ ಆದ ಫೋಟೋವೇ ಇದಕ್ಕೆ ಜೀವಂತ ಸಾಕ್ಷಿ. ಯಾವಾಗ ದರ್ಶನ್ ನಾಗನ ಜೊತೆ ಫುಲ್ ಕ್ಲೋಸ್ ಆದ್ನೋ ಆಗಲೇ ನೋಡಿ ಬತ್ತಿ ಇಟ್ಟಿದ್ದು. ಇಬ್ಬರು ರೌಡಿಗಳ ಜಗಳ ಹೊರಬಿತ್ತ ನಿಜ ದರ್ಶನ. ದರ್ಶನ್ ವಿಚಾರಕ್ಕೆ ವಿಲ್ಸನ್ ಗಾರ್ಡನ್ ನಾಗ ಹಾಗೂ ಬೇಕರಿ ರಘು ನಡುವೆ ಶೀತಲ ಸಮರ ಶುರುವಾದ ಹೊತ್ತಲ್ಲೇ ಜೈಲಿನ ಫೋಟೋ ವೈರಲ್ ಆಗಿದ್ದು. ಹೀಗಾಗಿಯೇ ಇದರ ಹಿಂದಿನ ಕೆಲಸ ಬೇಕರಿ ರಘುನದ್ದೇ ಅನ್ನೋ ಅನುಮಾನ ಸುಳಿದಾಡುವುದಕ್ಕೆ ಶುರುವಾಗಿದೆ. ನಾಗನ ಜೊತೆ ದರ್ಶನ್ ತುಂಬಾ ಕ್ಲೋಸ್ ಆಗಿದ್ದನ್ನ ಸಹಿಸೋದಕ್ಕಾಗದೆ ರಘುನೇ ಫೋಟೋ ಬಾಂಬ್ ಹಾಕಿದ್ನಾ ಅನ್ನೋ ಅನುಮಾನ ಎದ್ದಿದೆ. ಮೊದಲು ಬಂದಾಗ ನಾನು ಬೇಕಿತ್ತು, ಈಗ ನಾಗನ ಬಿಲ ಸೇರ್ಕೊಂಡಿದ್ದಾರಾ ಅಂತ ನಾಗ ಬುಡಕ್ಕೆ ಬೇಕರಿ ರಘು ಬಾಂಬಿಟ್ನಾ ಅನ್ನೋ ಚರ್ಚೆ ಶುರುವಾಗಿದೆ.
ಪರಪ್ಪನ ಅಗ್ರಹಾರ ಜೈಲಲ್ಲಿರೋ ಬೇಕರಿ ರಘು ಏನು ಸಾಮಾನ್ಯನಲ್ಲ. ವಿಲ್ಸನ್ ಗಾರ್ಡನ್ ನಾಗ ಸೇರು ಅಂದ್ರೆ ಬೇಕರಿ ರಘು ಸವ್ವಾ ಸೇರು. ಈತ ಕೂಡ ರಕ್ತದೋಕುಳಿ ಹರಿಸೋದ್ರಲ್ಲಿ ಎತ್ತಿದ ಕೈ. ಬೇಕರಿ ರಘು ಕೂಡ ನರರಾಕ್ಷಸನೇ. ಬೆಂಗಳೂರು ದಕ್ಷಿಣ ವಿಭಾಗದ ಕುಖ್ಯಾತ ರೌಡಿಯಾಗಿರೋ ಈತನ ವಿರುದ್ಧ 6 ಕೊಲೆ, 7 ಕೊಲೆಯತ್ನ ಪ್ರಕರಣಗಳು ದಾಖಲಾಗಿವೆ. ಅಷ್ಟೇ ಅಲ್ಲ, ಕೊಲೆ, ಕೊಲೆಯತ್ನದ ಜೊತೆಗೆ ಇನ್ನೂ ಹಲವು ಪ್ರಕರಣಗಳು ಸೇರಿ ಒಟ್ಟು 17 ಕೇಸ್ಗಳು ಈತನ ಮೇಲೆ ಫಿಟ್ ಆಗಿವೆ. ರೌಡಿ ಸೈಕಲ್ ರವಿಯ ಪರಮಾಪ್ತನಾಗಿರೋ ರಘು ವಿರುದ್ಧ ಬೆಂಗಳೂರಿನ 3 ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟ್ ಓಪನ್ ಆಗಿವೆ. ಒಟ್ನಲ್ಲಿ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ಹಾಗೆ ರೌಡಿ ನಾಗ ಹಾಗೂ ರೌಡಿ ರಘು ನಡುವಿನ ಶೀತಲ ಸಮರದಲ್ಲಿ ದರ್ಶನ್ ಗೊಳೋ ಅಂತ ಕಣ್ಣೀರಿಡುತ್ತಿದ್ದಾರೆ. ಕಳ್ಳದಾರಿಯಲ್ಲಿ ಸಿಕ್ತಿದ್ದ ಬಿರಿಯಾನಿಗೂ ಮಣ್ಣು ಬಿತ್ತಲ್ಲ ಅಂತ ಗೋಳಾಡುತ್ತಿದ್ದಾರೆ. Manjunath C, crime bureau, News18, Bengaluru.
Darshan ಮಾಡಬಾರದನ್ನ ಮಾಡಿದ್ರೂ ಅವರ ಪಟಾಲಂ ಈಗ್ಲೂ ಜೈ ಜೈ ಅಂತಿದೆ. ಇಷ್ಟು ದಿನ ದರ್ಶನ್ ಫ್ಯಾನ್ಸ್ ಹುಚ್ಚಾಟ ಮೆರೆದಿದ್ದಾಯ್ತು. ಈಗ ಸುಮಲತಾ ಕೂಡ ಕೆರಳಿ ಕೆಂಡವಾಗಿದ್ದಾರೆ. ದರ್ಶನ್ ಬಗ್ಗೆ ಕೇಳಿದ್ರೆ ಸಿಟ್ಟು ಸೆಡವು ತೋರಿಸ್ತಿದ್ದಾರೆ.
ಜೈಲಲ್ಲಿ ನಡೀತಾ ಇರೋದು ಇದೇ ಫಸ್ಟ್. ದರ್ಶನ್ ಇರೋದ್ರಿಂದ ನೀವು ಅದನ್ನ ಫೋಕಸ್ ಮಾಡಿ ಅವ್ರದೇ ತಪ್ಪು ಅನ್ನೋ ತರ ಒಂದು ರೀತಿ ಫೋಕಸ್ ಆಗ್ತಿದೆ. ಒಂದ್ ಸ್ವಲ್ಪ ಹಣ ಖರ್ಚು ಮಾಡಿದ್ರೆ ಅವ್ರಿಗೆ ಎಲ್ಲ ಸಿಗತ್ತೆ. ಒಬ್ಬ ವ್ಯಕ್ತಿನ ಯಾಕೆ ಪಾಯಿಂಟ್ ಔಟ್ ಮಾತ್ರ ಮಾಡ್ತಾ ಇದ್ದೀವಿ?
ಅಬ್ಬಬ್ಬಾ, ಸುಮಲತಾ ಮೇಡಂ ಮಾಡಿದ ಒಂದೊಂದು ಮಾತುಗಳು ಅಣಿಮುತ್ತುಗಳೇ ಬಿಡಿ. ಮದರ್ ಗಿಂಡಿಯಾಗಿ ದರ್ಶನ್ ಮಾಡಿದ್ದೆಲ್ಲವೂ ಸರಿಗಿದ್ದಂತೆ ಕಾಣ್ತಿದೆ. ಮಗ ಅನ್ನಿಸಿಕೊಂಡವ ಯಾವ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದಾನೆ, ಚೊಚ್ಚಲ ಬಸುರಿಯ ಪರಿಸ್ಥಿತಿ ಏನಾಗಿದೆ ಅನ್ನೋದರ ಚಿಂತೆಯೇ ಇದ್ದಂತಿಲ್ಲ. ದರ್ಶನ್ ಕೊಲೆ ಮಾಡಿದ್ದಾರೋ ಇಲ್ವೋ ಅದು ಕೋರ್ಟ್ನಲ್ಲಿ ತೀರ್ಮಾನ ಆಗತ್ತೆ. ಆದ್ರೀಗ ಕೊಲೆ ಆರೋಪ ಹೊತ್ಕೊಂಡಿರೋದಂತೂ ಸತ್ಯ. ಮಗನ ಕೈಗೆ ರಕ್ತ ಅಂಟಿಕೊಂಡಿದ್ರು ಸುಮಲತಾ ಮಾತ್ರ ಪ್ರಶ್ನೆ ಮಾಡೋರ ಮೇಲೆಯೇ ಗರಂ ಆಗ್ತಿದ್ದಾರೆ. ಒಬ್ಬ ವ್ಯಕ್ತಿಯನ್ನೇ ಯಾಕೆ ಪಾಯಿಂಟ್ ಮಾಡ್ತಿದ್ದೀರಾ ಅಂತ ಭಾಷಣ ಬಿಗೀತಿದ್ದಾರೆ. ನಿಜ ದರ್ಶನವಾಗ್ತಿದ್ದಂತೆ ಗೌಡ್ತಿ ಸಿಟ್ಟು ಸಿಡುಕು. ದರ್ಶನ್ ದರ್ಬಾರ್ ಫೋಟೋ ತೋರಿಸಿದ್ದಕ್ಕೆ ಗರಂ. ಜೈಲು ಅಂದ್ರೆ ನರಕ ಅಂತೀವಿ, ಈ ಜೀವನವೇ ಸಾಕಪ್ಪ ಅಂತ ರೋಸಿ ಹೋಗ್ತಾರೆ ಅಂತ ಇಷ್ಟು ದಿನ ಅಂದ್ಕೊಂಡಿದ್ವಿ. ಆದ್ರೆ ದರ್ಶನ್ರ ಫೋಟೋ ನೋಡಿದ ಮೇಲೆಗೆ ಗೊತ್ತಾಗಿದ್ದು ಜೈಲಲ್ಲೂ ಹೇಗೆ ರಾಜಾರೋಷವಾಗಿ ಬದುಕಬಹುದು ಅನ್ನೋದು. ಇದೇ ಫೋಟೋ ವಿಷಯವಾಗಿ ಪ್ರಶ್ನೆ ಮಾಡ್ತಿದ್ದಂತೆ ಸುಮಲತಾ ಮೇಡಂ ಹೇಗೆ ಗರಂ ಆಗಿದ್ದಾರೆ ನೋಡಿ.
ಜೈಲಲ್ಲಿ ಈ ರೀತಿ ನಡೀತಾ ಇರೋದು ಇದೇ ಫಸ್ಟಾ ಅಂತ ನೀವೇ ಎದೆ ಮುಟ್ಕೊಂಡು ಹೇಳ್ಬಿಡಿ. ದರ್ಶನ್ ಇರೋದ್ರಿಂದ ನೀವು ಅದನ್ನ ಫೋಕಸ್ ಮಾಡಿ ಅವ್ರದೇ ತಪ್ಪು ಅನ್ನೋ ಥರ ಒಂದು ರೀತಿ ಫೋಕಸ್ ಆಗ್ತಿದೆ. ಜೈಲಲ್ಲಿ ನಮ್ಮ ಇದರ ಪ್ರಕಾರ ಯಾರೇ ಇರಲಿ, ಯಾರೇ ಪ್ರಿಸ್ನರ್ ಇರಲಿ, ಒಂದು ಸ್ವಲ್ಪ ಹಣ ಖರ್ಚು ಮಾಡಿದ್ರೆ ಅವ್ರಿಗೆ ಎಲ್ಲ ಸಿಗತ್ತೆ ಅನ್ನೋದು. This is the mistake of the authorities there. Just ನೀವು ಒಮ್ಮೆ ಯೋಚನೆ ಮಾಡಿ, ಇದು ಸಿಸ್ಟಮಲ್ಲಿರೋ ಕರಪ್ಷನ್. ನೀವು ಒಬ್ಬ ವ್ಯಕ್ತಿನ ಯಾಕೆ ಪಾಯಿಂಟ್ ಔಟ್ ಮಾತ್ರ ಮಾಡ್ತಾ ಇದ್ದೀರಾ?
ನಂದಕಿಶೋರ್ಗೆ ಫೋಟೋ ಮೇಲೆಯೇ ಡೌಟ್. ದರ್ಶನ್ ರ ಜೈಲಿನ ಫೋಟೋ ಹೊರಬಿದ್ದ ಮೇಲೆ ಸರಕಾರವೇ ತನಿಖೆ ಮಾಡ್ತೀವಿ ಅಂತಿದೆ. ಆದ್ರೆ ದರ್ಶನ್ ಪಟಾಲಂ ಮಾತ್ರ ಇದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಈ ಬಗ್ಗೆ ಪ್ರತಿಕ್ರಿಯಿಸಿದ ನಿರ್ದೇಶಕ ನಂದಕಿಶೋರ್ ಜೈಲಿನ ಫೋಟೋ ಬಗ್ಗೆಯೇ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇದು ಮಾರ್ಫಿಂಗ್ ಫೋಟೋ ಅನಿಸ್ತಿದೆ ಎಂದಿದ್ದಾರೆ.
ಒಂದು ಮನುಷ್ಯ ಕುಂತ್ಕೊಂಡಿದ್ದ ತಕ್ಷಣ ನೀವು ಒಂದು ಫೋಟೋ ಹೊಡೆದ್ಬಿಟ್ಟು ಅದನ್ನ, ಅಂದ್ರೆ it shows your intention. ನೀವು ಅವ್ರನ್ನ ಈ ಥರನೇ ತೋರಿಸ್ಬೇಕು, ಅವ್ರ ಹತ್ತಿರೋದು ಯಾವ್ದು ಫೋಟೋ ತೆಗಿಯೋಕ್ಕಾಗಲ್ವಾ? ಇವತ್ತಿನ ಟೆಕ್ನಾಲಜಿ ಒಳಗೆ ಏನ್ ಬೇಕಾದ್ರೂ ಮಾಡ್ಬೋದು, ಸಿಗರೇಟು ಹಾಕ್ಬೋದು, ಅಥವಾ ನೀವು you can do anything. So I don't trust it. ನಾನು ವೈಯಕ್ತಿಕವಾಗಿ ನಂಬೋದಿಲ್ಲ. ಇರ್ಬೋದು.
ದರ್ಶನ್ ಜೈಲಿಗೆ ಹೋದ್ರೂ ನಿಲ್ತಿಲ್ಲ ಫ್ಯಾನ್ಸ್ ಹುಚ್ಚಾಟ. ದರ್ಶನ್ರ ಅಭಿಮಾನಿಗಳು ಆಡೋ ರೀತಿ ನೋಡಿದ್ರೆ ಒಂದು ಗಾದೆ ಮಾತು ನೆನಪಿಗೆ ಬರ್ತಿದೆ. ಯಥಾ ರಾಜ ತಥಾ ಪ್ರಜಾ ಅನ್ನೋದು ನಿಜ ಅನ್ನಿಸ್ತಿದೆ. ಯಾಕಂದ್ರೆ ದರ್ಶನ್ರ ಜೈಲಿನ ಫೋಟೋ ಹೊರಬಿದ್ರೂ ಹುಚ್ಚು ಅಭಿಮಾನ ಕಡಿಮೆ ಆಗ್ತಿಲ್ಲ. ರಾಜ ಎಲ್ಲಿದ್ರೂ ರಾಜನೇ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹುಚ್ಚಾಟ ಮೆರೀತಿದ್ದಾರೆ. ದರ್ಶನ್ ವಿರುದ್ಧದ ಎಫ್ಐಆರ್ನಲ್ಲಿ ಡಿ ಬಾಸ್ ಬಿರುದು. ಅಂಧ ಅಭಿಮಾನಿಗಳೇನೋ ದರ್ಶನ್ ಮಾಡಿದ್ದೇ ಸೈ ಅಂತಾರೆ, ನಮ್ಮ ಬಾಸ್ ಮಾಡಿದ್ದೇ ಸರಿ ಅಂತ ಹಾಡಿ ಹೊಗಳ್ತಿದ್ದಾರೆ. ಆದ್ರೆ ಪೊಲೀಸರು ಕೊಟ್ಟಿರೋ ಬಿರುದು ನೋಡಿದ್ಮೇಲೆ ಏನ್ ಹೇಳಬೇಕು ಏನ್ ಬಿಡಬೇಕು ಒಂದೂ ಗೊತ್ತಾಗ್ತಿಲ್ಲ. ದರ್ಶನ್ ವಿರುದ್ಧ ದಾಖಲಾದ 2 ಎಫ್ಐಆರ್ಗಳಲ್ಲಿ ದರ್ಶನ್ ಅಲಿಯಾಸ್ ಡಿ ಬಾಸ್ ಅಂತ ಉಲ್ಲೇಖಿಸಿದ್ದಾರೆ. ಡಿ ಬಾಸ್ ಅನ್ನೋದು ಅವರ ಅಭಿಮಾನಿಗಳಿಗೆ ಆಗಿರಬಹುದು, ಆದ್ರೆ ಕೇಸ್ ಫಿಟ್ ಮಾಡುವಾಗ್ಲೂ ಬಾಸ್ ಅನ್ನೋದು ಬೇಕಿತ್ತಾ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಒಟ್ನಲ್ಲಿ ಅಭಿಮಾನ ಅನ್ನೋದು ಮನಸ್ಸಲ್ಲಿರಬೇಕು. ವ್ಯಕ್ತಿಗಳು ಮಾಡೋ ಕೆಲಸದ ಮೇಲೆ ಅಭಿಮಾನ ಹುಟ್ಟುಕೊಳ್ಬೇಕು. ಅದನ್ ಬಿಟ್ಟು ಕೊಲೆ ಸುಲಿಗೆ ಮಾಡೋರಿಗೂ ಜೈ ಅಂದ್ರೆ ಏನ್ ಹೇಳೋದು ಹೇಳಿ. ಸತೀಶ್, News18 Bengaluru.
ನಿಜ, ಅಭಿಮಾನ ಅನ್ನೋದು ಮನ್ಸಲ್ಲಿರ್ಬೇಕು. ಅದನ್ನ ಬಿಟ್ಟು ಹುಚ್ಚು ಅಭಿಮಾನ ಹಚ್ಕೊಂಡ್ರೆ ಏನಾಗತ್ತೆ ಅನ್ನೋದಕ್ಕೆ ದರ್ಶನ್ ಜೊತೆ ಜೈಲು ಸೇರಿರೋ ಅಭಿಮಾನಿಗಳೇ ಸಾಕ್ಷಿ. ದರ್ಶನ್ ಏನೋ ಆರಾಮಾಗಿದ್ದಾರೆ, ಆದ್ರೆ ಈ ಬಡವರ ಮಕ್ಕಳಿಗೆ ಯಾರು ದಿಕ್ಕು ಹೇಳಿ?
ಇದೆಯಾ, ಹಣ ಇದೆಯಾ, ಏನಾರು ಒಂದು ಮಾಡಮ್ಮ ಅನ್ನೋಕ್ಕೆ ಏನೂ ಇಲ್ಲ ನಮಗೆ.
ನಮ್ಮ ಹತ್ರ ಅಷ್ಟೊಂದು ದುಡ್ಡು ಕೊಟ್ಟು ಬಿಡಿಸ್ಕೊಂಬರೋ ಶಕ್ತಿ ಐತೆ.
ಭಾರಿ ಕಷ್ಟ ಸರ್.
ಅದು ಹೇಳ್ಬಾರ್ದು ಸರ್, ಅದು ಹೇಳ್ಬಾರ್ದು ಸರ್. ಅದು
ಕಷ್ಟ ಯಾರಿಗೆ ಹೇಳಿದ್ರು ನಮ್ಗೆ ಯಾರೂ ಆಗ್ತಿಲ್ಲ.
ಯಾವುದೇ ಸಹಾಯ ಮಾಡಿಲ್ಲ, ಅವ್ರು ನಮ್ಮನ್ನು ನೋಡೋಕ್ಕೂ ಬಂದಿಲ್ಲ ಸರ್.
ಇವರ ಕಣ್ಣೀರು, ಇವರ ಆಕ್ರೋಶ, ಇವರ ಹೊಟ್ಟೆಗೆ ಬಿದ್ದಿರೋ ಬೆಂಕಿಗೆ ಕಾರಣಕರ್ತರೊಬ್ಬರೇ, ಅದು ಒನ್ ಅಂಡ್ ಓನ್ಲಿ ದರ್ಶನ್. ತೆರೆ ಮೇಲಿನ ಹೀರೋ ಇವರ ಬದುಕಲ್ಲಿ ರಿಯಲ್ ವಿಲನ್ ಆಗ್ಬಿಟ್ರು. ದರ್ಶನ್ ಮೇಲಿನ ಅಭಿಮಾನವೇ ಹತ್ತಾರು ಕುಟುಂಬವನ್ನ ಸರ್ವನಾಶ ಮಾಡ್ತಿದೆ. ತಮ್ಮ ಮಕ್ಕಳು ಕತ್ತಲೆ ಕೂಪದಲ್ಲಿ ಕಳೀತಿದ್ರೆ ದರ್ಶನ್ ಮಾತ್ರ ಜೈಲಲ್ಲೇ ರಾಜವೈಭೋಗ ಅನುಭವಿಸ್ತಿದ್ದಾರೆ. ಇದನ್ನ ನೋಡಿದ್ಮೇಲೆ ಅದ್ ಹೇಗೆ ಹೆತ್ತ ಕರಳು ನೆಮ್ಮದಿಯಾಗಿರತ್ತೆ ಹೇಳಿ?
ಆಸ್ತಿ ಇದೆಯಾ, ಹಣ ಇದೆಯಾ, ಏನಾರು ಒಂದು ಮಾಡಮ್ಮ ಅನ್ನೋಕ್ಕೆ ಏನೂ ಇಲ್ಲ ನಮಗೆ.
ನಮ್ಮ ಹತ್ರ ಅಷ್ಟೊಂದು ದುಡ್ಡು ಕೊಟ್ಟು ಬಿಡಿಸ್ಕೊಂಬರೋ ಶಕ್ತಿ ಇತ್ತ?
ಭಾರಿ ಕಷ್ಟ ಇದೆ ಸರ್. ಅದು ಹೇಳ್ಬಾರ್ದು ಸರ್, ಅದು ಹೇಳ್ಬಾರ್ದು ಸರ್. ಅದು
ಕಷ್ಟ ಯಾರಿಗೆ ಹೇಳಿದ್ರು ನಮ್ಗೆ ಯಾರೂ ಆಗ್ತಿಲ್ಲ.
ಯಾವುದೇ ಸಹಾಯ ಮಾಡಿಲ್ಲ, ಅವ್ರು ನಮ್ಮನ್ನು ನೋಡೋಕ್ಕೂ ಬಂದಿಲ್ಲ ಸರ್.
ದರ್ಶನ್ ಮಾತ್ರ ಜೈಲಲ್ಲೂ ದರ್ಬಾರ್. ನಂಬಿ ಜೈಲು ಸೇರಿದವರು ಬರ್ಬಾದು. ಅದೇನೋ ಗೊತ್ತಿಲ್ಲ, ಕೆಲವೊಬ್ರಿಗೆ ಬಡವರ ಮಕ್ಕಳು ಅಂದ್ರೆ ಕಾಲಿಗೆ ಕಸ ಅನ್ಸುತ್ತೆ. ಕಂಡೋರ ಮನೆ ಮಕ್ಕಳು ಮಣ್ಣಾದ್ರೆ ಇವ್ರಿಗೇನು ಹೇಳಿ? ದರ್ಶನ್ ಸಹ ಇದನ್ನೇ ಮಾಡಿದ್ದು. ಒಬ್ಬನ ಹೆಣ ಉರುಳಿಸಿದ್ದಲ್ಲದೆ ತನ್ನ ಜೊತೆ 10 ಬಡಪಾಯಿಗಳ ಬದುಕನ್ನೂ ಸರ್ವನಾಶ ಮಾಡಿದ್ರು. ಬಾಸು ಬಾಸು ಅಂತ ಹಿಂದೆ ಬಂದವರ ಬದುಕು ಸರ್ವನಾಶವಾಗಿದೆ. ಹೆತ್ತವರ ಈ ಕಣ್ಣೀರಿನ ಶಾಪ ತಟ್ಟದೇ ಇರಲ್ಲ ಬಿಡಿ.
ಆಸ್ತಿ ಇದೆಯಾ, ಹಣ ಇದೆಯಾ, ಏನಾರು ಒಂದು ಮಾಡಮ್ಮ ಅನ್ನೋಕ್ಕೆ ಏನೂ ಇಲ್ಲ ನಮಗೆ.
ನಮ್ಮ ಹತ್ರ ಅಷ್ಟೊಂದು ದುಡ್ಡು ಕೊಟ್ಟು ಬಿಡಿಸ್ಕೊಂಬರೋ ಶಕ್ತಿ ಇತ್ತ?
ಭಾರಿ ಕಷ್ಟ ಇದೆ ಸರ್. ಅದು ಹೇಳ್ಬಾರ್ದು ಸರ್, ಅದು ಹೇಳ್ಬಾರ್ದು ಸರ್. ಅದು
ಕಷ್ಟ ಯಾರಿಗೆ ಹೇಳಿದ್ರು ನಮ್ಗೆ ಯಾರೂ ಆಗ್ತಿಲ್ಲ.
ಯಾವುದೇ ಸಹಾಯ ಮಾಡಿಲ್ಲ, ಅವ್ರು ನಮ್ಮನ್ನು ನೋಡೋಕ್ಕೂ ಬಂದಿಲ್ಲ ಸರ್.
ನಾವು ಎಲ್ಲಿಂದ ತರ್ಮ ಸರ್ ದುಡ್ಡ? ಅವರೇ ಕರ್ಕೊಬರಲಿ ಅಂತ ನಾವು ಹೇಳಿರೋದು ಸರ್. ಅದೇ ಕರ್ಕೋಗಿರೋರೆ ಕರ್ಕೊಬರಲಿ ಸರ್. ನಾವು ಎಲ್ಲಿ ಕಟ್ಟುಮ ಸರ್ ದುಡ್ಡ? ನಿಮ್ಮನ್ನ ಕಂಡಂಗೆ ನಾವು ಕೂಲಿ ಮಾಡಿದ್ರೆ ಉಂಟು, ಇಲ್ಲರಿಲ್ಲ. ಅವ್ರ ಮೇಲೆ ಇಟ್ಕೊಂಡಿದ್ದೀವಿ, ದರ್ಶನ್ ಮೇಲೆ ಇಟ್ಕೊಂಡಿದ್ದೀವಿ, ಕರ್ಕೊಬರ್ತಾರೆ ನಮಗೆ ನಂಬಿಕೆ ಇದೆ ಅಂತ. ಅವರಂತೂ ನಮ್ಮನ್ನೇನು ಕೇಳಿಲ್ಲ ಸರ್ ಇನ್ನು.
ನಮ್ಮ ಹತ್ರ ಅಷ್ಟೊಂದು ದುಡ್ಡು ಕೊಟ್ಟು ಬಿಡಿಸ್ಕೊಂಬರೋ ಶಕ್ತಿ ಇತ್ತ? 2 ತಿಂಗಳಾತು ನನ್ನ ಮಗ ಹೋಗಿ, ದುಡಿಮೆ ಮಾಡೋ ಮಕ್ಕಳು ಹೋಗಿ ಅಲ್ಲಿ ಕುಂತಿದ್ದಾವೆ. ನಾವೇನು ಮಾಡ್ಬೇಕು ಹೇಳ್ರಿ?
ಭಾರಿ ಕಷ್ಟ ಇದೆ ಸರ್. ಅದು ಹೇಳ್ಬಾರ್ದು ಸರ್, ಅದು ಹೇಳ್ಬಾರ್ದು ಸರ್. ಅದು ನಾವು ಅಂತ ಅವನದಿಂದ ನನಗೆ ಕಟ್ಟಿದ್ದೆ ಸರ್. ನಾನು ಕಣ್ಣು ಕಾಣೋದಿಲ್ಲ. ನಾನು ಸೊಪ್ಪು ಸೊಪ್ಪಿ ಹೋಗ್ತೀವಿ, ರೋಡ್ನಾಗ ಹೋಗ್ತಿದ್ದಂಗೆ ಎಲ್ಲಿ ಬೇಕಲ್ಲೇ ಬಿದ್ದುಬಿಡ್ತೀನಿ ಸರ್. ಎಷ್ಟೋ ಜನ ಬಂದು ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗ್ಯಾರ ಸರ್. ಅಷ್ಟಿಷ್ಟೆಲ್ಲ ಈ ಮಾತ್ರೆಯಿಂದ ನಾನು ನುಂಗೋದು ಸರ್. ಇದೇ.
ದರ್ಶನ್ ಏನೋ ದುಡ್ಡಿದ್ದೋರು, ಈ ದುನಿಯಾ ನಿಂತಿರೋದು ಕೂಡ ದುಡ್ಡಿನ ಮೇಲೇನೆ. ಹೀಗಾಗಿ ಅಲ್ವಾ ಹೇಳೋದು, ದುಡ್ಡಿದ್ರೆ ದುನಿಯಾನೇ ಹೆಗಲ ಮೇಲೆ ಅಂತ. ಆದ್ರೆ ಇವರ ಗತಿ ಏನು? ಮಕ್ಕಳಿಗೆ ಜಾಮೀನು ಕೊಡಿಸೋದಕ್ಕೂ ದುಡ್ಡಿಲ್ಲ, ವಕೀಲರನ್ನ ನೇಮಿಸೋದಕ್ಕೂ ಆಗದ ಪರಿಸ್ಥಿತಿ. ಇಂಥವರಿಗೆ ಯಾರು ದಿಕ್ಕು? ಇವರ ಸ್ಥಿತಿಯನ್ನ ನೋಡಿದ ಮೇಲಾದ್ರೂ ಬಡವರ ಮಕ್ಕಳು ಬುದ್ಧಿ ಕಲೀಲಿಲ್ಲ ಅಂದ್ರೆ ಹೇಗೆ? ಚಿತ್ರದುರ್ಗದಿಂದ ವಿನಾಯಕ್ ಜೊತೆ ಸುನಿಲ್, News18 Mandya. ಹಿರಿಯ ನಟಿ ಪದ್ಮಜಾ ರಾವ್ಗೆ ಚೆಕ್ ಬೌನ್ಸ್ ಉರುಳು ಸುತ್ತಕೊಂಡಿದೆ. ಸಾಲ ಇಸ್ಕೊಂಡು ಕೈ ಎತ್ತಿದ ನಟಿಗೆ 3 ತಿಂಗಳ ಜೈಲು ಶಿಕ್ಷೆಯ ಆತಂಕ ಎದುರಾಗಿದೆ. ಒಂದೇ ಒಂದು ತಿಂಗಳಲ್ಲಿ ಸಾಲ ತೀರಿಸದಿದ್ರೆ ಕಂಬಿ ಹಿಂದೆ ಸೇರೋದು ಖಾಯಂ.
ಹಿರಿಯ ನಟಿ ಪದ್ಮಜಾ ರಾವ್ಗೆ ಜೈಲು ಶಿಕ್ಷೆ. 40 ಲಕ್ಷ ಸಾಲ, ಚೆಕ್ ಬೌನ್ಸ್, ಈಗ ಜೈಲು. ನಟಿ padmaja rao Kannada ಚಿತ್ರರಂಗದ ಪಾಲಿನ ಎವರ್ಗ್ರೀನ್ ನಟಿ. ಯಾವುದೇ ಪಾತ್ರವನ್ನ ಕೊಟ್ಟರೂ ಅದಕ್ಕೆ ಜೀವ ತುಂಬುವಂತಹ ಮಹಾನ್ ನಟಿಮಣಿಯವರು. ಅದರಲ್ಲೂ ತಾಯಿ ಪಾತ್ರದಲ್ಲಂತೂ ಇವರ ಅಭಿನಯವನ್ನ ವರ್ಣಿಸೋದು ಅಸಾಧ್ಯದ ಮಾತು. ಹಿರಿತೆರೆ ಹಾಗೂ ಕಿರುತೆರೆ ಎರಡರಲ್ಲೂ ಕೂಡ ಬಹು ಬೇಡಿಕೆ ಇಟ್ಕೊಂಡಿದ್ದ ಪದ್ಮಜ ರಾವ್ಗೆ ಈಗ ಜೈಲು ಸೇರೋ ಆತಂಕ ಶುರುವಾಗಿದೆ. ಚಾಲಿ ಪೋಲಿಲು ಅನ್ನೋ ತುಳು ಸಿನಿಮಾದಲ್ಲಿ ನಟಿಸುವಾಗ ನಟಿ ಪದ್ಮಜಾ ರಾವ್ಗೆ ನಿರ್ದೇಶಕ ವೀರೇಂದ್ರ ಶೆಟ್ಟಿಯವರ ಪರಿಚಯವಾಗಿತ್ತು. ಇದೇ ಪರಿಚಯದ ಮೇಲೆ ವೀರೇಂದ್ರ ಶೆಟ್ಟಿಯವರು ವೀರು ಟಾಕೀಸ್ ಪ್ರೊಡಕ್ಷನ್ ಸಂಸ್ಥೆಯಿಂದ 41 ಲಕ್ಷ ಹಣ ಸಾಲ ಪಡೆದಿದ್ರು. ಆಗ ಶ್ಯೂರಿಟಿಗೆ ಅಂತ 40 ಲಕ್ಷ ಮೌಲ್ಯದ ಚೆಕ್ ಅನ್ನ ಕೊಟ್ಟಿದ್ರು. ಆದ್ರೆ ದಿನ ಕಳೆದ ಮೇಲೆ ದುಡ್ಡು ಇಲ್ಲ, ಕೈಗೂ ಸಿಗ್ತಿರ್ಲಿಲ್ಲ. ಕಾಲ್ ಮಾಡಿದ್ರೆ ಬೆದರಿಕೆ ಹಾಕ್ತಿದ್ರಂತೆ. ಹೀಗಾಗಿ ವೀರೇಂದ್ರ ಶೆಟ್ಟಿಯವರು 2021ರಲ್ಲಿ ಪದ್ಮಜ ರಾವ್ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿದ್ರು.
40 ಲಕ್ಷ ರೂಪಾಯಿ ಸಾಲ ತೆಗೆದುಕೊಂಡ ಸಾಲವನ್ನು ತೀರಿಸೋದಕ್ಕೋಸ್ಕರ ಅವರು 40 ಲಕ್ಷ ರೂಪಾಯಿಯ ಚೆಕ್ ನೀಡಿದರು. ಆ ಚೆಕ್ಕು ಬೌನ್ಸ್ ಆಯಿತು ಇದರಲ್ಲಿ. ಆನಂತರ ನಾವು ನಮ್ಮ ವೀರು ಟಾಕೀಸ್ ನನ್ನ ಪ್ರೊಡಕ್ಷನ್ ಹೌಸ್ ಇದೆ, ಆ ಹೆಸರಲ್ಲಿ ಕೊಟ್ಟಿರುವಂಥ ಚೆಕ್ ಅದು. ಅದರ ವಿರುದ್ಧವಾಗಿ ನಾನು JMFC 8 ಕೋರ್ಟಿಗೆ ಹೋಗಿದ್ದೆ. ಹಾಗೆ 2020ನೇ ಇಸ್ವಿಯಿಂದ ಈಗಿನವರೆಗೂ ಪ್ರಕರಣ ನಡೆದು ಬಂದಿತ್ತು. 41 ಲಕ್ಷ ರೂಪಾಯಿಗಳನ್ನು ಹಂತ ಹಂತವಾಗಿ 1 ಲಕ್ಷ, 2 ಲಕ್ಷ ಆ ರೀತಿಯಾಗಿ ತೆಗೆದುಕೊಂಡಿರುವಂಥದ್ದು.
ಇಷ್ಟು ದಿನ ವಾದ ಪ್ರತಿವಾದ ಆಲಿಸಿದ ಮಂಗಳೂರಿನ 8ನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಇವತ್ತು ಮಹತ್ವದ ಆದೇಶವನ್ನ ಹೊರಡಿಸಿದೆ. 1 ತಿಂಗಳ ಒಳಗಾಗಿ ಎಲ್ಲ ಹಣವನ್ನ ಕ್ಲಿಯರ್ ಮಾಡಬೇಕು, ಇಲ್ಲದಿದ್ರೆ 3 ತಿಂಗಳ ಸಾಮಾನ್ಯ ಜೈಲು ಶಿಕ್ಷೆ ಹಾಗೂ 40,20,000 ರೂಪಾಯಿ ದಂಡ ಕಟ್ಟುವಂತೆ ಆದೇಶವನ್ನ ಹೊರಡಿಸಿದೆ. ಒಟ್ನಲ್ಲಿ ಸಾಲ ಇಸ್ಕೊಳ್ಳುವಾಗ ಇರುವಂತಹ ಖುಷಿ ವಾಪಸ್ ಕೊಡೋವಾಗ್ಲೂ ಇರಬೇಕು, ಇಲ್ಲದಿದ್ರೆ ಹೀಗೆ ಆಗೋದು. ಕ್ಯಾಮರಾ ಪರ್ಸನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ಈ ಎಲ್ಲ ಸುದ್ದಿಯೊಂದಿಗೆ ಇವತ್ತಿನ ಕನ್ನಡ ನಾಡಿಯನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.